ನಾಯಿಗಳು ನಿಮ್ಮ ಮನೆಯಲ್ಲಿ ಅಥವಾ ಬೀದಿಯಲ್ಲಿ ಅಳುತ್ತಿದ್ದರೆ ಏನು ಕಾರಣ ಇರಬಹುದು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವು ಸಾಕುವ ಪ್ರಾಣಿಗಳು ಕೂಡ ನಮ್ಮ ಜೀವನದಲ್ಲಿ ಎದುರಾಗಬಹುದಂಥ ಅಹಿತಕರ ಘಟನೆಗಳ ಬಗ್ಗೆ ಸೂಚನೆಯನ್ನು ನೀಡುತ್ತದೆ. ಅದರಲ್ಲೂ ನಾಯಿ ಕೂಡ ಒಂದು. ನಾಯಿ ಅಳುತ್ತಿದ್ದರೆ ಅದು ನಮಗೆ ಏನನ್ನು ಸೂಚಿಸುತ್ತದೆ ಗೊತ್ತೇ? ಬನ್ನಿ ತಿಳಿಯೋಣ. ನಾಯಿಗಳು ಅಳುವುದನ್ನು ನಾವೆಲ್ಲರೂ ಅನೇಕ ಬಾರಿ ನೋಡಿರುತ್ತೇವೆ ಅಥವಾ ಕೇಳಿರುತ್ತೇವೆ. ಆದರೆ ಇದಕ್ಕೆ ಕಾರಣ ಏನು ಎಂಬುದನ್ನು ನೀವು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾಯಿಯು ರಾತ್ರಿಯಲ್ಲಿ ದೀರ್ಘಕಾಲದವರೆಗೆ ಮನೆಯ ಹೊರಗೆ ಬೊಗಳಿದರೆ ಅಥವಾ ಅಳುತ್ತಿದ್ದರೆ ಅದು ಕೆಲವು ಅಹಿತಕರ ಘಟನೆಯನ್ನು ಸೂಚಿಸುತ್ತದೆ ಎಂಬುದು ನಂಬಿಕೆ. ಮೊದಲನೇ ಕಾರಣ ನೋಡೋಣ ಬನ್ನಿ. ಮನೆಯ ಹೊರಗೆ ನಾಯಿ ಅಳುತ್ತಿರುವುದು ನಾಯಿಗಳು ಸನ್ನಿಹಿತ ಅಪಾಯ ಅಥವಾ ಯಾವುದೇ ಅಹಿತಕರ ಘಟನೆಯನ್ನು ಮುಂಚಿತವಾಗಿ ಗ್ರಹಿಸಬಹುದು ಎಂದು ನಂಬಲಾಗಿದೆ. ಆದ್ದರಿಂದ ಅವುಗಳು ಅದನ್ನು ಅಳುವ ಮೂಲಕ ಅಥವಾ ಕರ್ಕಶವಾಗಿ ಬೊಗಳುವುದರ ಮೂಲಕ ವ್ಯಕ್ತಪಡಿಸಲು ಪ್ರಯತ್ನಿಸುತ್ತವೆ. ಇವುಗಳು ನಮಗೆ ಎದುರಾಗುವ ಅಹಿತಕರ ಘಟನೆಗಳ ಬಗ್ಗೆ ಸೂಚನೆಯನ್ನು ನೀಡುವುದಕ್ಕಾಗಿ ಹೀಗೆ ಮಾಡುತ್ತವೆ. ಇನ್ನು ನೀವು ಎಂದಾದರೂ ನೋಡಿದರೆ ಅಥವಾ ಕೇಳಿದರೆ ಹೆಚ್ಚು ಜಾಗರೂಕರಾಗಿರಿ. ಇದು ನಿಮಗೆ ಜೀವನದಲ್ಲಿ ಎದುರಾಗಬಹುದಾದಂತಹ ಕೆಲವು ರೋಗಗಳನ್ನು ಕೂಡ ಸೂಚಿಸುತ್ತದೆ. ಇದಲ್ಲದೆ ನಿಮ್ಮ ಮನೆಯಲ್ಲಿ ಯಾರಾದರೂ ಗಂಭೀರ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂಬುದನ್ನು ನಾಯಿಗಳು ಈ ರೀತಿ ಸೂಚಿಸುತ್ತದೆ. ಇನ್ನು ಎರಡನೇದು ನಕಾರಾತ್ಮಕ ಶಕ್ತಿಗಳ ಸೂಚನೆಯಿಂದ. ಹೌದು, ತಡರಾತ್ರಿಯಲ್ಲಿ ನಾಯಿಯು ಮನೆಯ ಹೊರಗೆ ಅಥವಾ ಬಾಗಿಲಿನ ಬಳಿ ಅಳುತ್ತಿದ್ದರೆ ಅದರ ಸುತ್ತಲೂ ಕೆಲವು ನಕಾರಾತ್ಮಕ ಶಕ್ತಿ ಇರಬಹುದು. ಇದರಿಂದಾಗಿ ಅದು ಅಳುವ ಮೂಲಕ ಅದನ್ನು ವ್ಯಕ್ತಪಡಿಸುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮೂರನೇ ಕಾರಣ ಬಂದು, ನಿಮ್ಮ ನಾಯಿ ಇದ್ದಕ್ಕಿದ್ದಂತೆ ಅಳಲು ಪ್ರಾರಂಭಿಸಿ, ಅಂದರೆ ಊಟ ಮಾಡೋದನ್ನ ನಿಲ್ಲಿಸಿ, ಹಾಗೆ ಏನೇ ಒಂದು ಕುಡಿಯೋದು ಪದಾರ್ಥಗಳನ್ನು ನಿಲ್ಲಿಸಿದರೆ ನೀವು ಜಾಗರೂಕರಾಗಿರಬೇಕು. ಘಟನೆಗಳು ಸಂಭವಿಸುವ ಮೊದಲು ನಾಯಿಗಳು ಅದನ್ನು ಗ್ರಹಿಸಬಲ್ಲವು ಎಂದು ಹೇಳಲಾಗುತ್ತದೆ. ಇಂತಹ ಘಟನೆಗಳು ನಿಮ್ಮ ಮನೆಯಲ್ಲಿ ನಡೆದರೆ ನಿಮ್ಮ ಕುಟುಂಬಕ್ಕೆ ಯಾವುದೇ ಒಂದು ದೊಡ್ಡ ಒಂದು ಸಮಸ್ಯೆ ಕಾಡಬಹುದು ಅಂತ ನಾಯಿಗಳಿಂದ ಮುನ್ಸೂಚನೆ ಸಿಗುತ್ತದೆ. ಒಳ್ಳೆಯದು ಅಂತ ಇರೋದು ಎಷ್ಟು ಸತ್ಯವೋ ಹಾಗೆ ಕೆಟ್ಟದು ಅನ್ನೋದು ಕೂಡ ಅಷ್ಟೇ ಸತ್ಯ. ಆದಷ್ಟು ನಿಮ್ಮ ಮನೆಯ ಮುಂದೆ ತುಳಸಿ ಗಿಡ ಇಡೋದನ್ನು ಮರೆಯಬೇಡಿ. ಹಾಗೆ ಮನೆಯಲ್ಲಿ ಧೂಪ ದೀಪ ಹಾಗೆ ಸಕಾರಾತ್ಮಕವಾಗಿ ದೇವರ ನಾಮಗಳನ್ನು ಎಲ್ಲರೂ ಸ್ಮರಣೆ ಮಾಡಿ. ಇದರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಯ ಸುತ್ತ ಯಾವಾಗಲೂ ಕಾವಲಿರುತ್ತೆ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.